ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ್ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲನೆಯ ಬಾರಿಗೆ ಈ ವಾಹಿನಿಯನ್ನ ಮತ್ತು ಈ ದಾರಿದೀಪ ಕಾರ್ಯಕ್ರಮವನ್ನ ಜೀತ್ ಮೀಡಿಯಾದ ವಾಹಿನಿಯಲ್ಲಿ ನೋಡ್ತಾ ಇದ್ರೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ಆ ಬೆಲ್ ಐಕಾನ್ನಲ್ಲಿ ನಿಮಗೆ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನು ಒತ್ತೋದಕ್ಕೆ ಮರಿಬೇಡಿ. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಇರುವಂತಹ ನೋಡಿ ವೀಕ್ಷಕರೇ, ವಿಶೇಷವಾದಂತಹ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ಶಾರ್ಟ್ಸ್, ವಾರ ಭವಿಷ್ಯದ ಕಾರ್ಯಕ್ರಮ, ನೇರ ಪ್ರಸಾರ, ಜ್ಯೋತಿಷ್ಯ, ಆಧ್ಯಾತ್ಮ, ಹೀಗೆ ವಿಭಿನ್ನ ಭಿನ್ನ ಭಿನ್ನ ಕಾರ್ಯಕ್ರಮಗಳನ್ನು ನೀವು ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಎಂಜಾಯ್ ಮಾಡಬಹುದು. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ವಿಶೇಷವಾಗಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಒಬ್ಬ ವೀಕ್ಷಕರಿಗೆ ಕೊಡ್ತೀವಿ. ಅದೇ ರೀತಿ ಇನ್ನುಳಿದ 10ರಿಂದ 12 ಅದೃಷ್ಟಶಾಲಿ ವಿಜೇತ ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾದ್ರೆ ಈ ಕುತೂಹಲಕಾರಿ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ವಿಷಯ ತುಂಬಾ ಅದ್ಭುತವಾಗಿದೆ. ಯಾಕೆ ಅಂತಂದ್ರೆ ನೋಡಿ ವೀಕ್ಷಕರೇ, ನಾವು ಮನೆಯಿಂದ ಹೊರಗಡೆ ಹೊರಟ್ರೆ ಸಾಕಷ್ಟು ನೆಗೆಟಿವ್ ಎನರ್ಜಿ, ನೋಡಿ ಪ್ರಕೃತಿಯಲ್ಲಿ ಹೇಗೆ ನೆಗೆಟಿವ್ ಎನರ್ಜಿ ಇದೆ ಅದೇ ರೀತಿ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ನೆಗೆಟಿವ್ ಪಾಸಿಟಿವ್ ಒಂದು ಪ್ರಕೃತಿಯಲ್ಲಿ ಹರಿದಾಡ್ತಾ ಇರುತ್ತೆ, ಸಂಚಾರ ಇರುತ್ತೆ.
ಇದು ಒಂದು. ನಮ್ಮ ಔರಾ ಬ್ರೈಟ್ ಆಗಿರಬೇಕು, ಪ್ರಭಾವಳಿ ತೇಜಸ್ಸಿರಬೇಕು, ಚಕ್ರ ಬ್ಯಾಲೆನ್ಸ್ ಇರಬೇಕು. ಇದ್ರ ಬಗ್ಗೆ ಮುಂದಿನ ಒಂದು ಸಂಚಿಕೆ ನೇರ ಪ್ರಸಾರದಲ್ಲಿ ಹೇಳ್ಕೊಡ್ತೀನಿ. ನಮ್ಮ ಔರಾವನ್ನ ಹೇಗೆ ತೇಜಸ್ಸು ಬ್ರೈಟ್ ಮಾಡ್ಕೋಬೇಕು, ಇದರಿಂದ ಎದುರುಗಡೆ ಇರುವಂತಹ ವ್ಯಕ್ತಿಗಳು ನಿಮ್ಮ ಕೆಲಸವನ್ನ ಮಾಡಿಕೊಡ್ತಾರೆ. ಯಾವ ವಿಧಾನವೂ ಇಲ್ಲದೆ ಸರ್ವಜನ ವಶೀಕರಣ ಆಗುತ್ತೆ. ಅದರ ಒಂದು ವಿಶೇಷ ಉಪಾಯಗಳನ್ನು ಹೇಳ್ಕೊಡ್ತೀನಿ ಸಾತ್ವಿಕ ವಿಧಾನದಲ್ಲಿ. ನೀವು ಏನು ಮಾಡೋದು ಬೇಡ, ನಿಮ್ಮ ಔರಾವನ್ನ ನೀವು ಕ್ಲೀನ್ ಮಾಡ್ಕೊಳ್ಳಿ ಮನೆಯಲ್ಲಿ ಕೆಲವೊಂದು ವಸ್ತುಗಳಿಂದ ನಾನು ಹೇಳ್ಕೊಡ್ತೀನಿ ಮುಂದಿನ ನೇರ ಪ್ರಸಾರದಲ್ಲಿ. ಸಿಂಪಲ್ ಸಿಂಪಲ್ ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದನೇ ನಾವು ನಮ್ಮ ಔರಾವನ್ನ ಕ್ಲೀನ್ ಮಾಡ್ಕೋಬಹುದು, ಚಕ್ರವನ್ನ ಬ್ಯಾಲೆನ್ಸ್ ಮಾಡ್ಕೋಬಹುದು. ಇದರಿಂದ ಎದುರುಗಡೆ ಇರುವಂತಹ ವ್ಯಕ್ತಿಗಳು ಇಂಪ್ರೆಸ್ ಆಗಿ ನಿಮ್ಮ ಕೆಲಸವನ್ನ ಮಾಡಿಕೊಡ್ತಾರೆ. ಇದಕ್ಕೆ ಏನು ಎಕ್ಸ್ಟ್ರಾ ವಸ್ತುಗಳನ್ನ ತಗೊಂಡು ಹೋಗೋದು ಬೇಡ. ನೀವು ಹೋಗಿ ಅವರ ಎದುರುಗಡೆ ಕೂತ್ಕೊಂಡ್ರೆ ಸಾಕು, ಮಾತಾಡಿದ್ರೆ ಸಾಕು, ಅಷ್ಟು ಒಂದು ಸಾತ್ವಿಕ ವಿಧಾನದಲ್ಲಿ ಅವರ ಮೇಲೆ ಇಂಪ್ರೆಸ್ ಆಗುತ್ತೆ. ಅಂತ ವಿಧಾನವನ್ನು ಹೇಳ್ಕೊಡ್ತೀನಿ ಇವತ್ತಿನ ಸಂಚಿಕೆಯಲ್ಲಿ. ವೀಕ್ಷಕರೇ, ಹೇಗೆ ನೀವು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೊರಟಾಗ ಕೆಟ್ಟ ಕಣ್ಣುದೃಷ್ಟಿ, ನೆಗೆಟಿವ್ ಎನರ್ಜಿಗಳು, ಹಾಗೆ ನಿಮ್ಮ ಶತ್ರುಗಳ ಕಣ್ಣುದೃಷ್ಟಿ ನಿಮ್ಮ ಮೇಲೆ ಆ ಒಂದು ನೆಗೆಟಿವ್ ಎನರ್ಜಿ ಅಟ್ಯಾಕ್ ಆದಾಗ ಔರಾ ವೀಕ್ ಆಗುತ್ತೆ, ಚಕ್ರ ಡೌನ್ ಆಗ್ತಾ ಬರುತ್ತೆ. ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದೆರಡು ವಸ್ತುವನ್ನು ತೋರಿಸ್ತೀನಿ ವೀಕ್ಷಕರೇ. ಅದರಿಂದ ತಿಲಕವನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ತೋರಿಸುವಂತಹ ಮೂರು ವಸ್ತುಗಳಿಂದ ತಿಲಕವನ್ನ ರೆಡಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ನೀವು ಯಾವುದಾದ್ರೂ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಿದ್ರೆ ಆ ದಿನ ಈ ಒಂದು ತಿಲಕವನ್ನ ಇಟ್ಕೊಂಡು ಹೋಗಿ ಕೆಲಸದಲ್ಲಿ ಜಯ ಸಿಗುತ್ತೆ. ಮದುವೆಗೆ ಗಂಡು ಹೆಣ್ಣು ನೋಡೋದಕ್ಕೆ ಹೊರಟಿದ್ರೆ, ಮಕ್ಕಳು ಇಂಟರ್ವ್ಯೂಗೆ ಹೊರಟಿದ್ರೆ ಈ ತಿಲಕ ಇಟ್ಟು ಕಳಿಸಿ. ಮಕ್ಕಳ ಸ್ಕೂಲ್ಗೆ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಹೊರಟಿದ್ರೆ ಈ ತಿಲಕ ಇಟ್ಟು ಕಳಿಸಿ. ಒಂದು ಸೈಟನ್ನು ನೋಡಕ್ ಹೊರಟಿದ್ರೆ ತಿಲಕವನ್ನ ಇಟ್ಕೊಂಡು ಹೋಗಿ. ಮನೆಯನ್ನ ಪರ್ಚೇಸ್ ಮಾಡೋದಕ್ಕೆ ಹೊರಟಿದ್ರೆ ಈ ತಿಲಕವನ್ನ ಇಟ್ಕೊಂಡು ಹೊರಡಿ. ಯಾವುದಾದ್ರೂ ಮುಖ್ಯವಾದ ಪ್ರಯಾಣಕ್ಕೆ ಹೊರಟಿದ್ರೆ ಈ ತಿಲಕವನ್ನ ಇಟ್ಕೊಂಡು ಹೊರಡಿ. ಹೀಗೆ ಮನೆಯಿಂದ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಾಗ ಈ ತಿಲಕವನ್ನ ಇಟ್ಕೊಂಡು ಹೊರಡಬೇಕು. ಮೂರು ವಸ್ತುಗಳನ್ನ ಸೇರಿಸಿ ಈ ತಿಲಕ ರೆಡಿ ಆಗುತ್ತೆ. ಆ ಮೂರು ವಸ್ತುಗಳ ಕಾಂಬಿನೇಷನ್ ಯಾಕೆ ಮಾಡಬೇಕು, ಅದರ ಹಿಂದಿನ ರಹಸ್ಯ ಏನು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿ, ವಿಶೇಷವಾಗಿ ವೀಕ್ಷಕರೇ, ನೀವು ಯಾವುದಾದ್ರೂ ಇಂಪಾರ್ಟೆಂಟ್ ಕೆಲಸಕ್ಕೆ, ವ್ಯಾಪಾರ ವ್ಯವಹಾರಕ್ಕೆ ಆ ಕೆಲಸ ನಮಗೆ ಆಗ್ಲೇಬೇಕು, ತುಂಬಾ ಇಂಪಾರ್ಟೆಂಟ್ ಇದೆ ಅಂದಾಗ ಮೂರು ಗ್ರಹಗಳು ತುಂಬಾ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಯಾವುದದು?
ಶುಕ್ರಗ್ರಹ ಮತ್ತು ಚಂದ್ರಗ್ರಹ ಇವುಗಳನ್ನ ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕು. ಹಾಗಾದ್ರೆ ಈ ಮೂರು ಗ್ರಹಗಳು ಇಂಬ್ಯಾಲೆನ್ಸ್ ಆದಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಆಗುವಂತಹ ಕೆಲಸಗಳು ಕೈ ತಪ್ಪಿ ಹೋಗುತ್ತೆ, ನಷ್ಟ ಆಗತ್ತೆ. ಹಾಗಾಗಿ ಏನ್ ಮಾಡಬೇಕು ಅಂತಂದ್ರೆ ನೋಡಿ, ಇಂಪಾರ್ಟೆಂಟ್ ಆಗಿ ಅರಿಶಿಣವನ್ನ ತಗೋಬೇಕು. ಅರಿಶಿಣ ಹಾಗೆ ಅಕ್ಕಿ ಹಿಟ್ಟು ನೋಡಿ, ಹಾಗೂ ಚಂದನದ ಪುಡಿ. ಈಗ ನನಗೆ ಸ್ಟುಡಿಯೋದಲ್ಲಿ ಅದು ಅವೈಲೇಬಲ್ ಇಲ್ಲ, ಹಾಗಾಗಿ ಸಾಂದರ್ಭಿಕವಾಗಿ ನಾನು ಚಿತ್ರವನ್ನ ಪ್ರಿಂಟ್ ತೆಗೆಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಚಂದನದ ಪೌಡರ್ ಇದು ಸರ್ವೇ ಸಾಮಾನ್ಯವಾಗಿ ಗ್ರೋಸರಿ ಸ್ಟೋರಲ್ಲೂ ಸಿಗಬಹುದು, ಅಥವಾ ದೇವರ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡುವಂತಹ ಅಂಗಡಿಯಲ್ಲಿ ಚಂದನದ ಪೌಡರ್ ಬೇಕು ಅಂತ ಕೇಳಿ ಕೊಡ್ತಾರೆ. ಈ ತರ ಇರುತ್ತೆ ಅದ್ರ ಕಲರ್, ನೋಡ್ಕೊಳ್ಳಿ ಒಂದ್ಸಲ ಸಾಂದರ್ಭಿಕ ಚಿತ್ರ. ನಮಗೆ ಬೇಕಾಗಿರುವಂತದ್ದು ಮೂರು ಐಟಮ್ ವೀಕ್ಷಕರೇ. ಒಂದು ಶುದ್ಧವಾದಂತಹ ಅರಿಶಿಣ ಪುಡಿ, ಮನೆಯಲ್ಲೇ ಮಾಡ್ಕೊಳ್ಳಿ. ಕೆಮಿಕಲ್ ಮಿಕ್ಸ್ ಇರುವ ಅರಿಶಿಣ ಪುಡಿ ವರ್ಕೌಟ್ ಆಗೋದಿಲ್ಲ ಇದಕ್ಕೆ. ಮನೆಯಲ್ಲೇ ರೆಡಿ ಮಾಡಿರುವಂತಹ ಅಕ್ಕಿ ಹಿಟ್ಟು, ಮನೆಯಲ್ಲೇ ರೆಡಿ ಮಾಡಿದಂತಹ ಅರಿಶಿಣ ಪುಡಿ, ಹಾಗೆ ಅಂಗಡಿಯಿಂದ ತಂದಂತಹ ಚಂದನದ ಪೌಡರ್, ಮೂರು ವಸ್ತುಗಳು ಬೇಕಾಗುತ್ತೆ. ಈ ಮೂರು ವಸ್ತುಗಳನ್ನ ಒಂದು ಬಟ್ಟಲಲ್ಲಿ ಹಾಕಿ ಒಂದು ಅರ್ಧ ಚಮಚ ಅರಿಶಿಣ ಪುಡಿ, ಅರ್ಧ ಚಮಚ ಅಕ್ಕಿ ಹಿಟ್ಟು, ಅರ್ಧ ಚಮಚ ಚಂದನದ ಪೌಡರ್, ಈ ಮೂರೂ ವಸ್ತುಗಳನ್ನ ಸೇರಿಸಿ ನೀವು ಪೇಸ್ಟ್ ಮಾಡಬೇಕಾಗತ್ತೆ. ಆ ಮಾಡಿದಂತಹ ಪೇಸ್ಟನ್ನ ನಿಮ್ಮ ಹೆಬ್ಬೆರಳಿನಿಂದ ಆ ಒಂದು ಬಟ್ಟಲಲ್ಲಿ ಅದ್ದಿ ಒಂದು ಆ ಪೇಸ್ಟನ್ನ ಈ ರೀತಿಯಾಗಿ ಹಣೆಗೆ ರೌಂಡ್ ಸರ್ಕಲ್ ವೃತ್ತಾಕಾರದಲ್ಲಿ ಹಣೆಗೆ ಆ ತಿಲಕವನ್ನ ಈ ಭಾಗದಲ್ಲಿ ಇಟ್ಕೋಬೇಕು. ಮೂರನೇ ಕಣ್ಣು ಆಜ್ಞಾಚಕ್ರ ಅಂತ ಏನು ಹೇಳ್ತೀವಿ, ಇಲ್ಲಿ ಈ ತರ ಒತ್ತಿ ಇಟ್ಕೋಬೇಕು. ಇದರಿಂದ ಏನಾಗತ್ತೆ ಅಂತಂದ್ರೆ ನೋಡಿ, ಅರಿಶಿಣ ಏನ್ ನಾನು ತೋರಿಸ್ತಾ ಇದ್ದೀನಿ, ಗುರುಗ್ರಹವನ್ನ ಏನು ಪ್ರತಿನಿಧಿಸುತ್ತೆ, ಗುರುವನ್ನ ಪ್ರಬಲ ಒಂದು ಸ್ಟ್ರಾಂಗ್ ಮಾಡುತ್ತೆ, ವೆಲ್ತ್, ಕೈ ಹಾಕಿದ ಕೆಲಸದಲ್ಲಿ ಸಕ್ಸಸ್, ತೇಜಸ್ಸು, ಒಂದು ಪ್ರಭಾವಳಿ, ಅವರ ಚಕ್ರ ಎಲ್ಲವನ್ನ ಸ್ಟ್ರಾಂಗ್ ಮಾಡುತ್ತೆ ಅರಿಶಿಣ. ಆಮೇಲೆ ಶ್ರೀಗಂಧ ಏನ್ ಮಾಡುತ್ತೆ, ಶುಕ್ರ, ಆ ಗಂಧದ ಪೌಡರ್ ಅಂತ ಏನು ಹೇಳ್ತೀವಿ, ಶುಕ್ರನನ್ನ ಸ್ಟ್ರಾಂಗ್ ಮಾಡುತ್ತೆ. ಅದೇ ರೀತಿ ಶುಕ್ರ ಸ್ಟ್ರಾಂಗ್ ಆದ ಅಂತಂದ್ರೆ ನಿಮಗೆ ಕೆಲಸ ಸರಾಗವಾಗಿ ಆಗುತ್ತೆ. ಇನ್ನು ಅಕ್ಕಿ ಹಿಟ್ಟು ನೋಡಿ, ಅಕ್ಕಿ ಹಿಟ್ಟು ಚಂದ್ರನನ್ನ ಪ್ರತಿನಿಧಿಸುತ್ತೆ. ಚಂದ್ರ ಸ್ಟ್ರಾಂಗ್ ಆದ ಅಂತಂದ್ರೆ, ಮನಸ್ಕಾರಕ ಚಂದ್ರ ಯಾವಾಗ ಸ್ಟ್ರಾಂಗ್ ಆಯ್ತು ಅಂತಂದ್ರೆ, ನೀವೇನು ಕೆಲಸಕ್ಕೆ ಹೊರಟಿರ್ತೀರಿ ಅದರ ಮೇಲಿನ ಫೋಕಸ್, ಹಾಗೆ ಎದುರುಗಡೆ ಇರೋರು ನಿಮ್ಮ ಕೆಲಸ ಮಾಡಿಕೊಡ್ಲೇಬೇಕು ಎನ್ನುವಂತಹ ಅವರ ಮನಸ್ಥಿತಿ ಬರುತ್ತೆ. ಇವ್ರ ಕೆಲಸ ನಾನು ಮಾಡಿಕೊಡ್ಲಾ ಬೇಡವಾ, ನಾಳೆ ಕರೆದ್ರಾಯ್ತು, ನಾಡಿದ್ದು ಮಾಡಿದ್ರಾಯ್ತು ಅನ್ನುವಂತಹ ಒಂದು ಇಂಬ್ಯಾಲೆನ್ಸ್ ಅವ್ರಿಗೆ ಬರೋದಿಲ್ಲ. ಮಾಡಿಕೊಡ್ಲೇಬೇಕು ಅನ್ನುವಂತಹ ಒಂದು ಅವರ ಮನಸ್ಸಿನಲ್ಲಿ ಒಂದು ಸ್ಥಿರತೆ ಬರುತ್ತೆ. ಹಾಗಾಗಿ ಈ ಮೂರು ವಸ್ತುಗಳು, ಅರಿಶಿಣ, ಅಕ್ಕಿ ಹಿಟ್ಟು, ತದನಂತರ ಚಂದನದ ಪೌಡರ್, ಈ ಮೂರು ವಸ್ತುಗಳನ್ನ ಸೇರಿಸಿ ಒಂದು ಮಣ್ಣಿನ ಹಣತೆಯಲ್ಲಾದರೂ ಮಾಡ್ಕೋಬಹುದು. ಮಣ್ಣಿನ ಹಣತೆಯಲ್ಲಿ ಅಥವಾ ಒಂದು ಬೆಳ್ಳಿಯ ಲೋಟದಲ್ಲಿ, ಹಿತ್ತಾಳೆಯ ಒಂದು ಚಿಕ್ಕ ಬಟ್ಲಲ್ಲಿ, ತಾಮ್ರದ ಲೋಟದಲ್ಲಿ, ನಿಮಗೆ ಯಾವುದು ಸಿಕ್ತೋ ಅದರಲ್ಲಿ. ಯಾವುದೂ ಸಿಗ್ಲಿಲ್ವಾ ಕೊನೆಗೆ ಸ್ಟೀಲ್ ಬಟ್ಲು ಅಥವಾ ಸ್ಟೀಲ್ ಇದರಲ್ಲಿ ತಟ್ಟೆಯಲ್ಲಾದ್ರೂ ಮಾಡ್ಕೋಬಹುದು. ಅರಿಶಿಣ ಪುಡಿ ಅರ್ಧ ಚಮಚ ಶುದ್ಧವಾದಂಥದ್ದು, ಅಕ್ಕಿ ಹಿಟ್ಟು ಅರ್ಧ ಚಮಚ, ಚಂದನದ ಪೌಡರ್ ಅರ್ಧ ಚಮಚ, ಈ ಮೂರನ್ನು ಸೇರಿಸಿ ನೀರನ್ನ ಹಾಕಿ ನೀವು ಚಿಕ್ಕ ಪೇಸ್ಟ್ ಮಾಡಬೇಕು. ಅದು ಹಣೆ ಮೇಲೆ ಕೂತ್ಕೋಬೇಕು ತಿಲಕ, ಗಟ್ಟಿಯಾದಂಥ ಮಂದ ಅದು ಪೇಸ್ಟ್ ಆಗ್ಬೇಕು. ಹಾಗೆ ನೀರಿನಲ್ಲಿ ಹರಿದು ಹೋಗ್ಬಿಡಬಾರ್ದು, ಅದೆಲ್ಲ ತಿಲಕ ಮತ್ತೆ ಇಲ್ಲೆಲ್ಲ ಅದು ಸೋರುವಂತಿರಬಾರ್ದು. ಹಾಗಾಗಿ ಗಟ್ಟಿಯಾಗಿ ಪೇಸ್ಟ್ ಮಾಡಿಕೊಂಡು ಹೆಬ್ಬೆರಳನ್ನ ಅದ್ದಿ ಹಣೆಗಿಟ್ಕೋಬೇಕು. ಯಾವಾಗ ಮಾಡಬೇಕು? ಮನೆಯಿಂದ ಹೊರಡಬೇಕಾದ್ರೆ, ಸ್ನಾನ ಪೂಜಾದಿಗಳು ಮುಗಿದ ನಂತರನೇ ಮಾಡ್ಕೋಬೇಕು ಇದನ್ನ. ಸ್ನಾನ ಪೂಜೆ ಮುಗಿಸ್ತೀರಾ, ಎಲ್ಲ ಕೆಲ್ಸಕ್ಕೆ ಹೊರಟಿರ್ತೀರಾ, ಆವಾಗ ಈ ಒಂದು ತಿಲಕವನ್ನ ಮಾಡಿ ಹಣೆಗಿಟ್ಕೊಂಡು ಹೊರಡಿ. ಚಾಲೆಂಜ್ ಮಾಡ್ತೀನಿ ನಾನು, ಆ ಕೆಲಸದಲ್ಲಿ ಗೆದ್ದುಕೊಂಡೇ ಬರ್ತೀರಾ. ಯಾವ ಶತ್ರು ಕಾಟ ಇರೋದಿಲ್ಲ. ಸರ್ವ ಜನ ವಶೀಕರಣ. ಖಂಡಿತವಾಗಿಯೂ ನೀವು ಹೆಂಗೆ ಹೇಳ್ತೀರಾ ಅದೇ ತರ ಕೆಲಸಗಳು ನಡೆಯುತ್ತೆ. ಇದರಲ್ಲಿ ಯಾವ ವಸ್ತುಗಳು ನಿಮಗೆ ಬೇರೆ ತರದ್ದು ಸಿಗೋದಿಲ್ಲ, ಮನೆಯಲ್ಲಿ ಇರುವಂತ ವಸ್ತುಗಳೇ ಸಿಗುತ್ತೆ ನೋಡಿ. ಅರಿಶಿಣ ಪುಡಿ ನೀವೇ ನಿಮ್ಮ ಕೈಯಾರೆ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರ್ತೀರಾ, ಶುದ್ಧವಾಗಿದ್ದು, ಕೆಮಿಕಲ್ ರಹಿತ, ಫ್ರೀ, ಕೆಮಿಕಲ್ ಫ್ರೀ ಶುದ್ಧವಾದ ಅರಿಶಿಣ ಪುಡಿ. ಅಕ್ಕಿ ಹಿಟ್ಟು ಮನೆಯಲ್ಲಿರುವಂತ ಅಕ್ಕಿಯಿಂದಾನೇ ಮಿಕ್ಸಿಗೆ ಹಾಕಿ ನೈಸಾಗಿ ಪೌಡರ್ ಮಾಡ್ಕೊಂಡಿರ್ತೀರಾ ಅಕ್ಕಿ ಹಿಟ್ಟು. ಹೊರಗಡೆ ಚಂದನದ ಪೌಡರ್ ಸಿಗುತ್ತೆ. ಈಗ ಹೇಳಿಯಪ್ಪ, ಇದರಲ್ಲಿ ಯಾವುದು ಬೇರೆ ತರದ ವಸ್ತುಗಳು ಮಿಕ್ಸ್ ಆಗಿದೆ? ಯಾವುದು ಇಲ್ಲ, ಎಲ್ಲ ಪರಿಶುದ್ಧ ಸಾತ್ವಿಕ ವಸ್ತುಗಳೇ. ಆದರೆ ಇದನ್ನ ಹಚ್ಕೊಂಡು ಹೋದ್ರೆ, ಹಣೆಗೆ ತಿಲಕ ಇಟ್ಕೊಂಡು ಹೋದ್ರೆ ನಿಮ್ಮ ಕೆಲಸ ಎಲ್ಲ ಪಟ್ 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 ಹೂವಿನ ಹಾರ ಎತ್ತಿದಷ್ಟು ಸರಾಗವಾಗಿ ಆಗುತ್ತೆ. ಎದುರುಗಡೆ ಇರೋರು ನಿಮ್ಮ ಕೆಲಸವನ್ನ ಹಂಗೆ ಮಾಡ್ಕೊಟ್ಬಿಡ್ತಾರೆ. ಇದರ ಪವರ್ ನೋಡಿ ಮಾಡಿ. ಇದನ್ನ ಬೇಕು ಅನ್ನೋಂಥವ್ರು 41 ದಿವಸ ಕಂಟಿನ್ಯೂಸ್ ಆಗಿ ಒಂದು ಮಂಡಲ ಪ್ರತಿದಿನ ಹಣೆಗೆ ಇಟ್ಕೊಂಡು ಹೋಗ್ಬೋದು, ಪರೀಕ್ಷೆ ಮಾಡ್ಬೋದು. ಅಥವಾ ಇಲ್ಲ ಗುರುಗಳೇ, ನಾವು ಇಂಪಾರ್ಟೆಂಟ್ ಕೆಲಸ ಇದ್ದಾಗ ಮಾತ್ರ ಮಾಡ್ತೀವಿ ಅಂತಂದ್ರೆ ಹಂಗೂ ಸರಿ. ನಿಮ್ಮ ಮಕ್ಕಳಿಗೆ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಇಟ್ಟು ಕಳಿಸಿ. ಮಕ್ಕಳು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ ಅಂದ್ರೆ ತಿಲಕ ಇಟ್ಟು ಕಳಿಸಿ.
ಮಕ್ಕಳಿಗೆ ಹಠ ಕಡಿಮೆ ಆಗ್ತಾ ಬರುತ್ತೆ, ಓದಿನಲ್ಲಿ ಕಾನ್ಸಂಟ್ರೇಷನ್ ಬರುತ್ತೆ, ಮಕ್ಕಳಿಗೆ ಸ್ಟಡಿಯಲ್ಲಿ ಸಕ್ಸಸ್ ಸಿಗುತ್ತೆ. ಯಜಮಾನರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ಯಾಕೋ ಕೆಲಸದ ಮೇಲೆ ಕೆಲಸ ಕಳ್ಕೊತಾ ಇದ್ದಾರೆ, ವ್ಯಾಪಾರ ಡೌನ್ ಆಗ್ತಾ ಇದೆ ಅಂದ್ರೆ ಈ ತಿಲಕ ಇಟ್ಟು ಕಳಿಸಿ. ತುಂಬಾ ಪವರ್ಫುಲ್ ತಿಲಕ. ಇದನ್ನ ಜಾಸ್ತಿ ಹೇಳೋದಿಲ್ಲ, ನೀವು ಪರೀಕ್ಷೆ ಮಾಡಿ ನೋಡಿ ಹೇಗೆ ನಿಮಗೆ ಬೊಂಬಾಟಾಗಿ ವರ್ಕೌಟ್ ಆಗುತ್ತೆ ಅಂತ ಕಮೆಂಟ್ ಮಾಡಲೇಬೇಕು. ಹೌದು ಗುರುಗಳೇ, ಈ ತಿಲಕದಲ್ಲಿ ಏನೋ ಶಕ್ತಿ ಇದೆ, ಇದರಿಂದ ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ಮನೆಯಲ್ಲೇ ಅರಿಶಿಣ ಪುಡಿ ಸಿಗುತ್ತೆ, ಅಕ್ಕಿ ಹಿಟ್ಟು ಸಿಗುತ್ತೆ. ನಾವು ಮಾರ್ಕೆಟಿಂದ ಒಂದು 20-30 ರೂಪಾಯಿ ಕೊಟ್ಟು ಚಂದನದ ಪೌಡರ್ ತಂದ್ರೆ ಮುಗೀತು. ನೀವು ತಿಂಗಳ ಗಟ್ಟಲೆ ಅದನ್ನ ತಿಲಕವನ್ನ ರೆಡಿ ಮಾಡ್ಕೋಬಹುದು, ಇಟ್ಕೊಂಡು ಹೋಗ್ಬೋದು. ನೋಡಿ, ನೋಡೋದಕ್ಕೆ ಎಷ್ಟು ಸರಳ ಇದೆ, ಆದ್ರೆ ಇದು ಕೊಡುವಂತಹ ಶಕ್ತಿ ಇದೆಯಲ್ಲ, ನಮ್ಮನ್ನ ಗೆಲ್ಲಿಸುವಂತಹ ವಿಧಾನ ಇದೆಯಲ್ಲ, ಬೊಂಬಾಟಾಗಿದೆ. ಮಾಡ್ಕೊಳ್ಳಿ, ನೀವು ಖಂಡಿತ ಗೆಲ್ತೀರಾ ಅಂತ ಹೇಳ್ತಾ, ಯಾವ್ದಾದ್ರೂ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋದಾಗ ಮಿಸ್ ಮಾಡಬೇಡಿ, ಇಟ್ಕೊಂಡು ಹೋಗಿ, ಗೆಲುವು ನಿಮ್ಮದೇ ಆಗತ್ತೆ ವೀಕ್ಷಕರು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಪ್ರತಿದಿನ ಸಂಜೆ ವರೈಟಿ ವರೈಟಿ ರೆಮಿಡಿಗಳೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಸಿಗ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.